ಕಳೆದ ಒಂದೆರಡು ದಿನಗಳಿಂದ ಒಂದಷ್ಟು ವಿಶ್ರಾಂತಿಯನ್ನ ಪಡೆದಿದ್ದಂತಹ ಮಳೆ ಈಗ ಮತ್ತಷ್ಟು ಬಿರುಸನ್ನ ಪಡೆದುಕೊಂಡಿದೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಬಿರುಸಿನ ಮಳೆ ಸುರಿತಾ ಇದೆ. ಅದರ ಪರಿಣಾಮವಾಗಿ ಮೇಲ್ಭಾಗದಲ್ಲಿ ಮಳೆ ಬಂದ ಪರಿಣಾಮ uppinangady ಭಾಗದಲ್ಲಿ ನೇತ್ರಾವತಿ ನದಿ ತುಂಬಿ ಹರಿತಾ ಇದೆ. ನೀವು ನೇತ್ರಾವತಿ ನದಿಯ ಒಂದು ನೇತ್ರಾವತಿ ನದಿ ಹರಿತಾ ಇರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಇದು uppinangady ಸಮೀಪದ ಪಂಜಳದ ಪೆಟ್ರೋಲ್ ಪಂಪ್ ಏನಿದೆ ಅದರ ಎದುರು ಭಾಗದ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಹೆದ್ದಾರಿಗೆ ನದಿಯ ನೀರು ಬಂದಿದೆ. ಹೆದ್ದಾರಿಯ ಆ ಸರಿಸುಮಾರು ಅರ್ಧ ಹೆದ್ದಾರಿಯನ್ನ ನದಿ ನೀರು ಆವರಿಸಿಕೊಂಡಿರುವಂತದ್ದು. ಸದ್ಯಕ್ಕೆ ಈಗ ಅದರ ಮೇಲೆಯೇ ವಾಹನಗಳು ಓಡಾಟವನ್ನ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಪರ್ಯಾಯವಾದ ವ್ಯವಸ್ಥೆ ಇಲ್ಲ. ಇನ್ನು ಈ ಭಾಗವನ್ನ ಗಮನಿಸಿದ್ರೆ ಅಲ್ಲಿ ಅಂದ್ರೆ ಆ ಹೆದ್ದಾರಿಯ ಪಕ್ಕದಲ್ಲಿ ಪರ್ಯಾಯವಾದ ಒಂದು ವ್ಯವಸ್ಥೆಯನ್ನ ಈಗ ಮಾಡಲಾಗ್ತಾ ಇದೆ. ಅಲ್ಲಿ ಜೆ ಸಿ ಬಿಗಳು ಕಾರ್ಯಪ್ರವೃತ್ತ ಆಗಿರುವಂತದನ್ನ ಕೂಡ ನೀವು ಗಮನಿಸಬಹುದು. ಅಲ್ಲಿ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಪರ್ಯಾಯವಾಗಿ ಅಂದ್ರೆ ಹೆದ್ದಾರಿಯನ್ನ ಬಿಟ್ಟು ಎತ್ತರದ ಒಂದು ಪ್ರದೇಶದ ಮೂಲಕ ವಾಹನಗಳು ಸಾಗಿ ಬರುವುದಕ್ಕೆ ಒಂದು ವ್ಯವಸ್ಥೆಗಳನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಬಹುಶಃ ಬೆಳಗ್ಗಿನಿಂದಲೂ ಕೂಡ ಇದೇ ರೀತಿ ಹೆದ್ದಾರಿಗೆ ನೀರು ಬಂದಿರುವಂತದ್ದು, ನದಿಯ ನೀರು ಬಂದಿದೆ. ಸರಿಸುಮಾರು ಮುಕ್ಕಾಲು ಹೆದ್ದಾರಿಯೇ ಮುಳುಗಡೆಯಾಗಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಪಕ್ಕದಲ್ಲಿ ಇದ್ದಂತಹ ಒಂದು ಡಾಬಾ ಏನಿದೆ ಅದು ಬಹುತೇಕ ಮುಳುಗಡೆಯಾಗಿದೆ ಅನ್ನುವಂಥದ್ದನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಇದು ನೇತ್ರಾವತಿ ನದಿ ನೀರಿನ ಒಂದು ಹರಿಯುವಿಕೆ ಹೆಚ್ಚಳವಾದಂತಹ ಪರಿಣಾಮ ವಾಹನಗಳು ಓಡಾಟವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಈಗ ಮುಳುಗಡೆಯಾಗಿರುವಂತಹ ಹೆದ್ದಾರಿಯ ಮೂಲಕವೇ ವಾಹನಗಳು ಓಡಾಟವನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅದರ ಜೊತೆಗೆ ಒಂದಷ್ಟು ಸ್ಥಳೀಯರಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ವಾಹನಗಳ ಓಡಾಟದ ಬಗ್ಗೆ ನಿಗಾವನ್ನ ವಹಿಸ್ತಾ ಇದ್ದಾರೆ. ಎರಡು ಕಡೆಗಳಲ್ಲಿ ವಾಹನಗಳ ಓಡಾಟವನ್ನ ನಿಯಂತ್ರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಯಾವುದೇ ರೀತಿಯಲ್ಲಿ ಅನಾಹುತಗಳಾಗದ ಹಾಗೆ uppinangady ಠಾಣೆಯ ಪೊಲೀಸರು ಇರ್ಬೋದು, ಅದೇ ರೀತಿ ಸಂಚಾರ ಪುತ್ತೂರು ಸಂಚಾರ ಠಾಣೆಯ ಪೊಲೀಸ್ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಂದು ಇದ್ದಾರೆ. ಒಂದು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೂಡ ನಾವು ಗಮನಿಸಬಹುದು.
ಇಲ್ಲಿ ನೋಡಬಹುದು, ಪರ್ಯಾಯ ಒಂದು ರಸ್ತೆಯನ್ನ ಅಥವಾ ಒಂದು ವಾಹನಗಳು ಸಾಗಿ ಬರೋದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಅದೇ ರೀತಿ ಈ ಭಾಗದಲ್ಲಿ ಕಾಮಗಾರಿ ನಡೀತಾ ಇರುವಂತಹ ಒಂದಷ್ಟು ಸನ್ನಿವೇಶಗಳನ್ನ ಕೂಡ ನೀವು ನೋಡಬಹುದು. ಈ ಭಾಗದಲ್ಲಿ ಪೆಟ್ರೋಲ್ ಪಂಪ್ ಇದೆ. ಇಲ್ಲಿ ಕೂಡ ಒಂದಷ್ಟು ಆ ಮುನ್ನೆಚ್ಚರಿಕೆಯನ್ನ ವಹಿಸುವಂತ ನೆಲೆಯಲ್ಲಿ ಒಂದಷ್ಟು ಮಂದಿ ಆ ನಿಂತಿದ್ದಾರೆ ಅನ್ನುವಂಥದ್ದನ್ನ ಕೂಡ ನಾವು ಆ ನೋಡ್ತಾ ಇದ್ದೇವೆ. ಅದೇ ರೀತಿ ನೀವು ಆ ಎದುರು ಭಾಗದಲ್ಲಿ ಗಮನಿಸಬಹುದು, ಹೆದ್ದಾರಿಗಾಗಿ ಹೆದ್ದಾರಿ ನಿರ್ಮಾಣಕ್ಕಾಗಿ ಗುಡ್ಡವನ್ನು ಅಗೆಯಲಾಗಿದೆ. ಆ ಗುಡ್ಡದಲ್ಲಿ ಒಂದಷ್ಟು ಕಲ್ಲುಗಳು ಅಪಾಯ ಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವು ನೋಡಬಹುದು. ಆ ಗುಡ್ಡದ ಮಧ್ಯದಲ್ಲೊಂದು ಬಂಡೆಕಲ್ಲು ಕಾಣಿಸ್ತಾ ಇದೆ. ಅದು ಯಾವುದೇ ಸಂದರ್ಭದಲ್ಲಿ ಬೀಳಬಹುದು ಅನ್ನುವಂತಹ ಒಂದು ಆತಂಕವನ್ನ ಇಲ್ಲಿನ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಪಕ್ಕದಲ್ಲೇ ಹೆದ್ದಾರಿ ಇರುವಂತದ್ದು, ಆ ಹೆದ್ದಾರಿಯ ಮೂಲಕವೇ ವಾಹನಗಳು ಸಾಗ್ತಾ ಇದೆ. ಹಾಗಿದ್ದಾಗ ಯಾವುದೇ ಸಂದರ್ಭದಲ್ಲಿ ಈ ರೀತಿ ಕಲ್ಲುಗಳು ಉರುಳಿ ಬಿದ್ರೆ ಏನು ಪರಿಣಾಮ? ಶಿರೂರಿನಲ್ಲಿ ಆಗಿರುವಂತಹ ದುರಂತವನ್ನ ಮರೆತಿಲ್ಲ, ಇನ್ನೂ ಕೂಡ ಅಲ್ಲಿ ಆ ಮೃತದೇಹಗಳನ್ನ ಮೇಲೆತ್ತುವಂತಹ ಒಂದು ಪ್ರಕ್ರಿಯೆಗಳು ಪೂರ್ಣಗೊಂಡಿಲ್ಲ. ಅದರ ಮಧ್ಯೆ ಇಂತಹ ಅಪಾಯಗಳು ಹೆದ್ದಾರಿಯ ಕಾಮಗಾರಿ ಎಲ್ಲೆಲ್ಲಿ ನಡೀತಾ ಇದೆ ಅಲ್ಲೆಲ್ಲವೂ ಕೂಡ ಇದೆ ಅನ್ನುವಂತಹ ಒಂದು ಅಪಾಯವನ್ನ ಬಹುಶಃ ನಾವು ಎಲ್ಲಾ ಕಡೆಯಿಂದಲೂ ಕೂಡ ಕೇಳ್ತಾ ಇದ್ದೇವೆ. ಬಹುಶಃ ಇಂತಹುದೇ ಒಂದು ಅಪಾಯ ಇಲ್ಲಿ ಇದೆ ಅನ್ನುವಂಥದ್ದನ್ನ ಕೂಡ ನಾವು ಆ ಇಲ್ಲೂ ಕೂಡ ಒಂದು ಗಮನಿಸಬಹುದು. ಸೊ ಇದನ್ನ ಒಂದು ಆದಷ್ಟು ಬೇಗ ಹೆದ್ದಾರಿ ಕಾಮಗಾರಿ ನಡೆಸ್ತಾ ಇರುವವರು ಈ ಬಗ್ಗೆ ಗಮನ ಹರಿಸಬೇಕು, ಇದನ್ನು ಕೂಡ ತೆರವು ಮಾಡಬೇಕು ಅನ್ನುವಂತ ಒಂದು ಆಗ್ರಹಗಳು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಒಂದಷ್ಟು ಮಂದಿ ಸ್ಥಳೀಯರಿದ್ದಾರೆ, ಅವರನ್ನ ಮಾತಾಡಿಸಿಕೊಳ್ಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಮ್ದು ಚಂದ್ರಶೇಖರ್ ಅಂತ ಆಳ್ತಿದ್ದೇವೆ.
ಆ ಏನ್ ಹೇಳ್ತೀರಿ ಸರ್ ಈಗ ಈ ಒಂದು ಪರಿಸ್ಥಿತಿಗಳ ಬಗ್ಗೆ? ಕಾಮಗಾರಿ ನಡೀತಾ ಇದೆ, ನದಿಯ ನೀರು ಹೆದ್ದಾರಿಗೆ ಬಂದಿದೆ.
ಹಾ, ಈಗಂದ್ರೆ ನದಿ ನೀರು ಬರುವಂತದ್ದು ನಮಗೆ ಈ ನದಿ ಬದಿಯಲ್ಲಿರುವವರಿಗೆ ಅಥವಾ uppinangady ಪರಿಸರವರಿಗೆ ದೊಡ್ಡ ವಿಶೇಷ ಅಂತಲ್ಲ. ಈ ಒಂದು ಆ ಒಂದು ಎರಡು ವರ್ಷ ಮೂರು ವರ್ಷದಿಂದ ಸ್ವಲ್ಪ ಕಡಿಮೆ ಅಷ್ಟೇ ಹೊರತು ಮೊದಲೆಲ್ಲ ಇದು ಮಾಮೂಲಿ ಇದೆ. ನೀರಿಷ್ಟು ಬರುವಂತದ್ದು ಮಾಮೂಲಿ. ನದಿ ನೀರು ಇದು ಅಪಾಯ ಮಟ್ಟದಲ್ಲಿದೆ, ಆದ್ರೂ ನಮ್ಗೆ ಇದೆಲ್ಲ ಕಾಮನ್ ಇದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ಕೆಲಸ ಆಗದೆ ಇರುವ ಕಾರಣ ಮತ್ತೆ ಆ, ಸಮಸ್ಯೆ ಆಗ್ತಾ ಉಂಟು ಈಗ ಇಲ್ಲೆಲ್ಲ. ಆ, ಹೆದ್ದಾರಿಯನ್ನು ಹೈಟ್ ಮಾಡ್ತಾ ಇದ್ದಾರೆ, ಆ, ಓಡಾಟಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಏನಾದ್ರೂ ನಮ್ಮ ಡೆವಲಪ್ಮೆಂಟ್ ಅಲ್ಲ, ಸುಧಾರಿಸ್ಬೇಕಷ್ಟೇ, ಮತ್ತೆ ಏನ್ ಮಾಡೋದು?
ಅದಕ್ಕೆ ಬೇಕಾದ ಸಹಾಯ ವ್ಯವಸ್ಥೆ ಮಾಡಿಕೊಡುತ್ತಾ ಇಲ್ಲ ಅವರು.
ಹೌದು, ಯಾಕಂದ್ರೆ ನಾವು ಕಾಮಗಾರಿ ಆಗ್ತಾ ಇರುವಾಗ ನಾವು ಸುಧಾರಿಸ್ಬೇಕಾಗ್ತದೆ, ಅಡ್ಜಸ್ಟ್ ಆಗುವಂಥದ್ದು, ಮುಂದೆ ಒಳ್ಳೇದಾಗ್ತದಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ.
ಎಸ್, ಈ ಒಂದು ಗುಡ್ಡ ಏನಿದೆ, ಗುಡ್ಡದಲ್ಲಿರುವಂತಹ ಬೃಹತ್ ಗಾತ್ರದ ಬಂಡೆಕಲ್ಲುಗಳು ಈಗ ಅಪಾಯವನ್ನ ಆ ಉಂಟು ಮಾಡ್ತಾ ಇದೆ ಅನ್ನುವಂತ ಒಂದು ಆತಂಕ ಇಲ್ಲಿನ ಸ್ಥಳೀಯರದ್ದು. ಖಂಡಿತವಾಗ್ಲೂ ನೋಡುವಾಗ ಆ ಭಾಗದಲ್ಲಿ ಆ, ನೀರು ಹರಿದು ಬರ್ತಾ ಇದೆ. ಆ ನೀರಿನ ಜೊತೆಗೆ ಒಂದಷ್ಟು ಮಣ್ಣು ಕೂಡ ಕುಸಿತ ಆಗ್ತಾ ಇರುವಂತದ್ದು ಕೂಡ ನಮಗೆ ಆ, ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗ್ತಾ ಇದೆ. ಹಂತ ಹಂತವಾಗಿ ನಿಧಾನಕ್ಕೆ ಮಣ್ಣು ಕುಸಿತವಾಗ್ತಾ ಇದೆ. ಇದೇ ರೀತಿ ಮಣ್ಣು ಕುಸಿತ ಅಂದ್ರೆ ಮಣ್ಣು ಕುಸಿತ ಆದ್ರೆ ಖಂಡಿತವಾಗ್ಲೂ ಆ ಕಲ್ಲು ಆ, ಹೆದ್ದಾರಿಗೆ ಉರುಳುವುದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಹಾಗಾದಾಗ ಇಲ್ಲಿ ವಾಹನಗಳ ಓಡಾಟ ಇದ್ರೆ ಖಂಡಿತ ಅಪಾಯ ಎದುರಾಗುತ್ತೆ. ಹಾಗಾಗಿ ಅದನ್ನು ಕೂಡ ತೆರವು ಮಾಡಬೇಕು ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತಹ ಮಾತು. ಜೊತೆಗೆ ಈಗ ಆ ನದಿಯ ನೀರಿನ ಮಟ್ಟವನ್ನ ಖಂಡಿತ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಳೆಯ ಪ್ರಮಾಣ ಕಡಿಮೆ ಆದ್ರಷ್ಟೇ ಆ, ನದಿ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ. ಮತ್ತೆ ಇಲ್ಲಿನ ಸ್ಥಳೀಯರು ಹೇಳಿದ ಪ್ರಕಾರ ಇದು ನಮಗೆ ಮಳೆಗಾಲದಲ್ಲಿ ಸಾಮಾನ್ಯ ನದಿ ಅಪಾಯವನ್ನ ಮಟ್ಟ ಅಪಾಯದ ಮಟ್ಟವನ್ನ ಮೀರಿ ಹರಿದಾಗ ಈ ರೀತಿ ಆ, ಹೆದ್ದಾರಿಗೆ ನೀರು ಬರುವಂತದ್ದು ಇದ್ದೇ ಇರುತ್ತೆ ಅನ್ನುವಂಥದ್ದು. ಆದ್ರೆ ಕಾಮಗಾರಿ ಕೂಡ ನಡೀತಾ ಇದೆ, ಹೀಗಾಗಿ ಎಚ್ಚರಿಕೆಯನ್ನು ವಹಿಸುವಂತದ್ದು ಕೂಡ ಅತಿ ಅಗತ್ಯ ಆಗಿದೆ. ಸೊ ಅದರ ಜೊತೆಗೆ ಇರುವಂತಹ ಇಂತಹ ಒಂದಷ್ಟು ಅಪಾಯಗಳನ್ನ ನಿವಾರಣೆ ಮಾಡುವಂತಹ ಕೆಲಸಗಳಾಗ್ಲಿ ಅನ್ನುವಂಥದ್ದು ಸುದ್ದಿ ಆಶಯ. ದೀಪಕ್ ಕುಮಾರ್ ಮತ್ತು ಕಾರ್ತಿಕ್ ಜೊತೆಗೆ Gautam Shetty, suddi news, Uppinangady.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.